ತುಂಬ ವರ್ಷಗಳಿಂದ ಬಂಗು ಅಥವಾ ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ತುಂಬ ಹೆಚ್ಚಾಗಿದೆ. ಏನೇ ರೆಮಿಡಿಗಳು ಅಥವಾ ಏನೇ ಒಂದು ಕ್ರೀಮು ಏನೇ ಮಾಡಿದ್ರೂ ಕೂಡ ಅದು ಕಡಿಮೆನೇ ಆಗ್ತಾಯಿಲ್ಲ ಅಂದರೆ ಖಂಡಿತವಾಗ್ಲೂ ಇವತ್ತಿನ ಸಿಂಪಲ್ ರೆಮಿಡಿ ಮಾಡಿ ನೋಡಿ, ಅದ್ಭುತವಾದಂಥ ರಿಸಲ್ಟನ್ನು ಇದು ನೀಡ್ತಾ ಹೋಗುತ್ತೆ. ಇನ್ನು ತುಂಬ ಬೇಗನೆ ಏಜಿಂಗ್ ಆಗ್ತಾ ಇರತ್ತೆ, ಸ್ಕಿನ್ನು ತುಂಬ ಜೋತು ಬೀಳ್ತಾ ಇರತ್ತೆ, ನೆರಿಗೆಗಳು ಹೆಚ್ಚಾಗಿರತ್ತೆ, ಸುಕ್ಕುಗಟ್ಟಲಿಕ್ಕೆ ಶುರುವಾಗಿರತ್ತೆ, ಕಣ್ಣಿನ ಸುತ್ತ, ಬಾಯಿಯ ಸುತ್ತ, ಹಣೆಯ ಮೇಲ್ಭಾಗದಲ್ಲಿ ನೆರಿಗೆಗಳು ಬೀಳ್ತಾ ಇರತ್ತೆ. ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸ್ಕಿನ್ನನ್ನು ಟೈಟಾಗಿ ಇಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಕಣ್ಣಿನ ಸುತ್ತ ಕಪ್ಪಾಗುವಂಥದ್ದು, ಬಾಯಿಯ ಸುತ್ತ ಕಪ್ಪಾಗುವಂಥದ್ದು, ಕೆಲವೊಬ್ಬರಿಗೆ ಚರ್ಮ ತುಂಬ ಡ್ರೈ ಆಗ್ತಾ ಇರತ್ತೆ, ಒಣಗ್ತಾ ಇರತ್ತೆ. ಆ ರೀತಿ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಮನೆಮದ್ದು ಸೂಪರಾಗಿ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಚರ್ಮದಲ್ಲಿ ಒಳ್ಳೆ ಕಾಂತಿ ಅನ್ನುವಂಥದ್ದು ಹೆಚ್ಚಾಗತ್ತೆ, ಸ್ಕಿನ್ನು ಬ್ರೈಟ್ ಆಗುತ್ತೆ, ಲೈಟ್ ಆಗುತ್ತೆ, ಸಾಫ್ಟ್ ಆಗುತ್ತೆ. ಇನ್ನು ಕೈ ಬೆರಳುಗಳಾಗಿರಲಿ ಅಥವಾ ಕಾಲಿನ ಬೆರಳುಗಳು, ಕಾಲುಗಳ ಒಂದು ಮೇಲ್ಭಾಗದಲ್ಲಿ ತುಂಬ ಚರ್ಮ ಕಪ್ಪಾಗಿರತ್ತೆ, ಅಲ್ಲಲ್ಲಿ ಕಪ್ಪು ಭಾಗ ಹಾಗೆಯೇ ಎದ್ದು ಕಾಣ್ತಾ ಇರತ್ತೆ. ಅದನ್ನು ಕೂಡ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಮನೆಮದ್ದು ಸೂಪರಾಗಿ ಹೆಲ್ಪ್ ಆಗುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಇನ್ನು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥ ಈ ಒಂದು ಹೋಮ್ ರೆಮಿಡಿನ ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನಿಲ್ಲಿ ಒಂದು ಬೌಲಿಗೆ 1 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಕೊಬ್ಬರಿ ಎಣ್ಣೆ ಬಳಸ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಇರುವಂತಹ ಆ ಒಂದು ಪಿಗ್ಮೆಂಟೇಷನ್ನು, ಹೈಪರ್ ಪಿಗ್ಮೆಂಟೇಷನ್ ಏನು ಆಳದಿಂದ ನಮ್ಮ ಚರ್ಮದಲ್ಲಿ ಬೇರಿರುತ್ತಲ್ಲ ಅದನ್ನು ತಡೆಗಟ್ಟಲಿಕ್ಕೆ, ತೆಗೆದು ಹಾಕಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಜೊತೆಗೆ ನಮ್ಮ ಮುಖದಲ್ಲಿ ಡ್ರೈನೆಸ್ ಏನಿರುತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ರಿಂಕಲ್ಸನ್ನು ಕಡಿಮೆ ಮಾಡುತ್ತೆ, ಓಪನ್ ಪೋರ್ಸನ್ನು ಕಡಿಮೆ ಮಾಡುತ್ತೆ, ಚರ್ಮ ಬಿಸಿಲಿನಿಂದ ಸುಟ್ಟಿದ್ರೆ ಅದನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಸುಕ್ಕು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಚರ್ಮ ತುಂಬ ಡ್ರೈ ಆಗಿ ಹಾಗೆ ಉದುರ್ತಾ ಇದ್ದರೆ ಈ ರೀತಿ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡಿ ಒಂದೊಳ್ಳೆ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಚರ್ಮವನ್ನು ಸಾಫ್ಟ್ ಮಾಡುತ್ತೆ, ಒಂದೊಳ್ಳೆ ಹೊಳಪನ್ನು, ಶೈನಿಂಗನ್ನು ನೀಡಲಿಕ್ಕೆ ಈ ಒಂದು ಕೊಬ್ಬರಿ ಎಣ್ಣೆ ತುಂಬಾ ಹೆಲ್ಪ್ ಆಗುತ್ತೆ. ನಂತರ ಇದ್ರ ಜೊತೆಗೆ ನಾನಿಲ್ಲಿ ಒಂದು 4ರಿಂದ 5 ಹನಿ ಆಗುವಷ್ಟು ನಿಂಬೆ ಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಈ ಒಂದು ಕೊಬ್ಬರಿ ಎಣ್ಣೆ ಸೇರ್ಕೊಂಡ್ಬಿಟ್ರಂತೂ ಒಂದು ಅದ್ಭುತವಾದಂಥ ಮ್ಯಾಜಿಕ್ ಮಾಡತ್ತೆ ಅಂತಲೇ ಹೇಳ್ಬೋದು. ನಿಂಬೆ ರಸವನ್ನು ಈ ರೀತಿ ನಾವು ಕೊಬ್ಬರಿ ಎಣ್ಣೆಯಲ್ಲಿ ಕಲಸಿ ಹಚ್ಕೊಳ್ಳೋದ್ರಿಂದ ತುಂಬ ಬೇಗನೆ ಪಿಗ್ಮೆಂಟೇಷನ್ ಅನ್ನುವಂಥದ್ದು ಬುಡ ಸಹಿತವಾಗಿ ನಿವಾರಣೆ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಮೊಡವೆ ಕಲೆಗಳು, ಕಪ್ಪು ಚುಕ್ಕೆಗಳು, ಬಿಸಿಲಿನಂಥ ಸುಟ್ಟಿರುವಂಥ ಚರ್ಮ ಕ್ಲಿಯರ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಆ ಒಂದು ರಿಂಕಲ್ಸ್ ಆಗಿರ್ಬೋದು, ಏಜಿಂಗ್ ಏನಾಗ್ತಾ ಇರುತ್ತೆ, ಚರ್ಮ ಸುಕ್ಕುಗಟ್ತಾ ಇರುತ್ತೆ, ಜೋತು ಬೀಳ್ತಾ ಇರುತ್ತೆ, ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಬೇಗ ಒಂದೊಳ್ಳೆ ಹೊಳಪನ್ನುವಂಥದ್ದು ಸಾಫ್ಟ್ ಆಗುತ್ತೆ. ಜೊತೆಗೆ ಇನ್ಸ್ಟೆಂಟಾಗಿ ಒಂದೊಳ್ಳೆ ಕಾಂತಿಯುತವಾದಂಥ ತ್ವಚೆಯನ್ನು ಪಡೀಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇದನ್ನು ನೀವು ಪ್ರತಿದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ನೀಟಾಗಿ ಫೇಸ್ ವಾಶನ್ನು ಮಾಡಿಬಿಟ್ಟು ಇದನ್ನು ಅಪ್ಲೈ ಮಾಡಬೇಕು. ಒಂದು 4ರಿಂದ 5 ಹನಿ ಆಗುವಷ್ಟು ಈ ಒಂದು ಮಿಶ್ರಣವನ್ನು ನೀಟಾಗಿ ಮುಖ ತುಂಬ ಹಚ್ಚಿಬಿಟ್ಟು ಮಲ್ಕೊಳ್ಬೋದು. ಇನ್ನು ಕೈ ಕಾಲಿಗೆ ಕೂಡ ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಬೆಳಗ್ಗೆ ಮತ್ತು ತಣ್ಣೀರಲ್ಲಿ ಮುಖವನ್ನು ಪ್ರತಿದಿನ ವಾಶ್ ಮಾಡ್ತಾ ಬರೋದ್ರಿಂದ ಕೆಲವೇ ಕೆಲವು ಬಾರಿಗೆ ಅಂದರೆ ಒಂದು 4ರಿಂದ 5 ವಾಶಲ್ಲಿ ನಿಮ್ಮ ಮುಖದಲ್ಲಿ ಇರುವಂತಹ ಬಂಗಿನ ಸಮಸ್ಯೆ ನಿವಾರಣೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನಾನು ಮೊದಲೇ ಹೇಳಿದಾಗೆ ಒಂದು ಸುಕ್ಕುಗಟ್ಟೋದಾಗಿರ್ಬೋದು, ಕಪ್ಪು ಕಲೆಗಳಾಗಿರ್ಬೋದು, ಅಥವಾ ಚರ್ಮ ತುಂಬ ಕಪ್ಪಾಗಿದೆ ಅಥವಾ ಸುಟ್ಟಿದೆ ಅನ್ನುವಂಥ ಚರ್ಮವನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಸರಿ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಈ ಒಂದು ಸಿಂಪಲ್ ರೆಮಿಡಿ ಹೆಲ್ಪ್ ಮಾಡುತ್ತೆ. ಇನ್ನು ಯಾರಿಗೆ ತುಂಬ ಸೆನ್ಸಿಟಿವ್ ಸ್ಕಿನ್ ಇರತ್ತೆ ಅಂಥವರು ನಿಂಬೆಹಣ್ಣಿನ ರಸ ಬೇಡ ಅಂತ ಅಂದ್ಕೊಳ್ಳೋದಾದರೆ ನಾನು ನೆಕ್ಸ್ಟ್ ತೋರಿಸುವಂಥ ಈ ಒಂದು ಸೆಕೆಂಡ್ ರೆಮಿಡಿಯನ್ನು ಮಾಡ್ಕೊಳ್ಳೋದ್ರಿಂದ ಅದ್ಭುತವಾದಂಥ ರಿಸಲ್ಟನ್ನು ನೀಡುತ್ತೆ. ನಂತರ ನಾವು ಸೆಕೆಂಡ್ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನು 1 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಎಷ್ಟು ಒಳ್ಳೆಯದು ಅಂಥೇಳಿ ನಾನು ಈಗಾಗಲೇ ಹೇಳಿದ್ದೀನಿ. ಇದನ್ನು ಅಪ್ಲೈ ಮಾಡೋದ್ರಿಂದ ಎಂಥ ಒಂದು ಚರ್ಮದ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಆನಂತರ ಇದರೊಟ್ಟಿಗೆ ನಾನಿಲ್ಲಿ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹೊರಗಡೆ ಸಿಗುವಂಥ ಅಲೋವೆರಾ ಜೆಲ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಮನೆಯಲ್ಲಿ ಫ್ರೆಶ್ ಆಗಿರುವಂಥ ಅಲೋವೆರಾ ಜೆಲ್ ಸಿಗುತ್ತೆ ಇದೆ ಅಂದರೆ ಅದನ್ನಾದರೂ ನೀವು ಬಳಸ್ಕೊಳ್ಬೋದು. ಈ ಒಂದು ಜೆಲ್ಲನ್ನು ಹಾಕ್ಕೊಳ್ಳೋದ್ರಿಂದ ಇದನ್ನು ನೀವು ಒಂದು ವಾರ 15 ದಿನ ಸ್ಟೋರ್ ಮಾಡ್ಕೊಳ್ಬೋದು. ಫ್ರೆಶ್ ಆಗಿರುವಂಥದ್ದಾದರೆ ಒಂದು 4-5 ದಿನದವರೆಗೂ ನೀವು ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ಇಷ್ಟೇ ವ್ಯತ್ಯಾಸ, ಆದರೆ ರಿಸಲ್ಟ್ ಮಾತ್ರ ಒಂದೇ ರೀತಿಯಾಗಿರತ್ತೆ. ತುಂಬ ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ಒಂದು ಸೆಕೆಂಡ್ ರೆಮಿಡಿನೂ ಕೂಡ ನಿಮಗೆ ನೀಡುತ್ತೆ ಅಂತಲೇ ಹೇಳ್ಬೋದು. ಆನಂತರ ನಾನು ಇದರೊಟ್ಟಿಗೆ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಅಲೋವೆರಾ ಹಾಕೊಳ್ಳೋದ್ರಿಂದನೂ ಅಷ್ಟೇ ಬಂಗು ನಿವಾರಣೆ ಆಗುತ್ತೆ, ಕಪ್ಪು ಕಲೆಗಳು ಸುಕ್ಕಾಗುವಂಥದ್ದು ಅಥವಾ ಚರ್ಮ ತುಂಬ ಡಲ್ಲಾಗಿದೆ, ತುಂಬ ಡ್ರೈ ಆಗ್ತಾ ಇದೆ ಅಂದರೆ ಅದನ್ನು ನಿವಾರಣೆ ಮಾಡ್ಕೊಳ್ಬೋದು. ಇನ್ನು ವಿಟಮಿನ್ ಇ ಹಾಕೊಳ್ಳೋದ್ರಿಂದನೂ ಕೂಡ ಇನ್ಸ್ಟೆಂಟಾಗಿ ಹೊಳಪು ಬರುತ್ತೆ. ಜೊತೆಗೆ ಚರ್ಮದ ಯಾವುದೇ ರೀತಿಯ ಒಂದು ಸಮಸ್ಯೆಗಳಿರಲಿ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಒಳ್ಳೆ ಒಂದು ಕಾಂತಿಯುತವಾದಂಥ ತ್ವಚೆಯನ್ನು ಪಡೀಲಿಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಒಂದು ಒಳ್ಳೆ ಮಾಯಿಶ್ಚರೈಸರ್ ಆಗು ಕೂಡ ಕೆಲಸ ಮಾಡುತ್ತೆ. ನೋಡಿ, ನಾನು ಹಾಕ್ಕೊಂಡಿರೋಂಥ ಕೊಬ್ಬರಿ ಎಣ್ಣೆ, ಅಲೋವೆರಾ ಆಗಿರ್ಬೋದು ಅಥವಾ ಅದ್ರ ಜೊತೆಗೇ ವಿಟಮಿನ್ ಇ ಆಯಿಲ್ ಏನು ಹಾಕ್ಕೊಂಡಿದ್ದೀನಿ, ಇದಷ್ಟನ್ನು ಚೆನ್ನಾಗಿ ಈ ರೀತಿ ಒಳ್ಳೆ ಕ್ರೀಮ್ ರೀತಿ ಆಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಕೊಂಡು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ತೀವಿ ಅಂದರೆ 10ರಿಂದ 15 ದಿನ ಆರಾಮಾಗಿ ಸ್ಟೋರ್ ಮಾಡ್ಕೊಳ್ಬೋದು. ಇಲ್ಲಿ ಯಾವುದೇ ಕೆಡುವಂಥ ಪದಾರ್ಥವನ್ನು ಹಾಕಿಲ್ಲ, ಹಾಗಾಗಿ ಇದನ್ನು ನೀವು ಸ್ಟೋರ್ ಮಾಡ್ಕೊಳ್ಬೋದು. ಫ್ರಿಜ್ಜಲ್ಲೇ ಇಡಬೇಕು ಅಂತ ಏನಿಲ್ಲ, ಹೊರಗಡೆ ಇಟ್ಕೊಂಡು ಕೂಡ ಇದನ್ನು ನೀವು 10ರಿಂದ 15 ದಿನ ಆರಾಮಾಗಿ ಬಳಸ್ಕೊಳ್ಬೋದು. ಇದನ್ನು ಸಹ ಅಷ್ಟೇ ನೀವು ರಾತ್ರಿ ಮಲ್ಗುವಂಥ ಸಮಯದಲ್ಲಿ ನೀಟಾಗಿ ನಿಮ್ಮ ಮುಖಕ್ಕೆ, ಕೈ ಕಾಲಿಗೆ ಹಚ್ಚಿ ಮಲಗ್ತಾ ಬನ್ನಿ. ಒಂದು 4ರಿಂದ 5 ಬಾರಿಗೆ ಒಳ್ಳೆ ರಿಸಲ್ಟ್ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಜೊತೆಗೆ ಇನ್ಸ್ಟೆಂಟಾಗಿ ಹೊಳಪು ಬರುತ್ತೆ, ಸಾಫ್ಟ್ ಆಗುತ್ತೆ, ಡ್ರೈ ಆಗಿದ್ದರೆ ಅದು ಸಹಿತ ಕಡಿಮೆ ಆಗುತ್ತೆ, ಕಪ್ಪು ಕಲೆಗಳು ಕಡಿಮೆ ಆಗ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಚರ್ಮ ತುಂಬ ಸುಟ್ಟಿದ್ರೆ ಬಿಸಿಲಿನ ಒಂದು ಇದಕ್ಕೆ ಸುಟ್ಟಿರುತ್ತಲ್ಲ ಅದು ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಡ್ರೈ ಸ್ಕಿನ್ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ಒಳ್ಳೆಯ ರಿಸಲ್ಟ್ ಅಂತೂ ನೀಡುತ್ತೆ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.